Kalabilagi 30,000 ಜೋಡೆತ್ತಿನ ಜನರಲ್ ಮೈದಾನ. ರತ್ನಾಪುರ ನೋಡ್ರಿ ಇವು ಜೋಡ್ನ. ಯಾವ್ದಪ್ಪ ಇವು? ರತ್ನಾಪುರ, ಕವಳಗಿ, ಕವಳೆ, ಕವಳಿ. ಹ್ಞೂ ಹ್ಞೂ ಯಾರು ಹೊಡಿತಾರೆ ಗಾಡಿ? ಪಪ್ಪು ಅಣ್ಣ. ಮತ್ತು ಯಾವ್ದ್ರಿ ಅಣ್ಣ? ಕಲಬಿಳಗಿ ಆಡೋರ. ಹ್ಞೂ ಹ್ಞೂ ಯಾರು ಹೊಡಿತಾರೆ ಗಾಡಿ? ಗಾಡಿ ಯಾರು ಹೊಡಿತಾರೆ? ವಿಳಾಸ್.
ಯಾವ್ರ ನಮ್ಕ ಮೊದಲು ಬಂದಾಗ.
ಸರಿ ಸಿದ್ರಣ್ಣ ಸ್ವಲ್ಪ. ಯಾವ್ದ್ರಿ ಕಾಕ ಇವು?
ಇದು ಕಡ್ಕೊಳು.
ಅದು ರೀ?
ಅದು ಉಪ್ಪದಿನ.
ಉಪ್ಪಲ್ದೇನು. ಯಾರು ಹೊಡಿತಾರೆ ಗಾಡಿ? ಮದ್ಗುನ್ಕೆ ಅಣ್ಣಪ್ಪಣ್ಣ, ಸಿದ್ರು ಅಣ್ಣ. ಏನು ಮಾಡತ್ತೀರಿ ನಾವು? ಮುಳ್ಕಿಲ್ರಿ. ಎದಕ್ಕೆ ಹಾಕ್ತಾರ ನಾವು ಮುಳ್ಕಿಲ? ಹೊರಗೆ ಹೋಗ್ಬೇಡ ಅಂತೇಳಿ. ಯಾವ್ಯಾವ ಊರ್ದಾನ ಎತ್ತುಗಳು? ಗೋಕಾಕ್ ತಾಲೂಕ್ ಬೀಳ್ಕೊಂಡಿ. ಅದು ಮಗಲ್ಕಿಂದನ ಮಮದಾಪುರದ ಸುನೀಲ. ಹ್ಞೂ ಯಾರು ಹೊಡಿತಾರೆ ಗಾಡಿ? ಸಾಂಗ್ವಾನ. ಮತ್ತ ಒಬ್ಬರೇ ಹೊಡಿತಾರೆ? ಮೊದಲು ಎಲ್ರು ಹೊಡ್ಯಾವನ್ರಿ ಸಟ್ಟ? ಯಾವ್ರಿಗೆ ರೀ?
ಒಂದ್ ನಾಲ್ಕೈದು ಮೈದಾನ ಹೊಡ್ಯಾವ.
ನಾಲ್ಕೈದು ಮೈದಾನ ಹೊಡ್ಯಾವ.
ಸಿದ್ನಾಥ್ ರೀ, ಹಿಪ್ಪರಗಿ, ದಂಡಾಪುರ ರೀ.
ಹಾಂ.
ಮತ್ತ ಗುಡಿ ಅವ್ರ ಇನ್ನೊಂದ್ ಸವಲ್ಲಿ ನಮ್ದು.
ಹಿಪ್ಪರಗಿ, ದಂಡಾಪುರ, ಸಿದ್ಧನಾಥ, ನಾಲ್ಕೈದು ಮೈದಾನ ಇವೇ ಜೋಡ್ನ ಹೊಡ್ಯಾವತ್ ನೋಡ್ರಿ. ನಂಬರ್ ಆಗ್ಯಾವ್ರಿ ಅಲ್ಲಿ ಎಲ್ಲ ಕಡೆ?
ಹಾ, ಆಗ್ಯಾವ.
ನಂಬರ್ ಆಗ್ಲಿಕ್ರಿ, ಯಾವಾಗ ನಂಬರ್ ಆಗಿಲ್ಲ ಎಲ್ಲ ನೆನಪಿರ್ತಾವ.
ಹಾಂ, ಕುಮ್ಮಡ್ ಯಾರು ಹೊಡಿತಾರೆ ಗಾಡಿ ಹೋಗಕ್ಕ? ಇವ್ರೇ ಹಳಿ ಡ್ರೈವರ್ಗಳ. ಕರ್ನಾಟಕ ಸಿದ್ದು ಮುತ್ಯ ಮತ್ತು ಮುತ್ತಪ್ಪ ಹೊಡಿತಾರ ನೋಡಿ.
ಯಾವ್ದ್ರಿ ಇವು? ಕಾರಜೋಳದ್ರಿ ಎರಡು? ಹನುಮಂತ ಕಾರಜೋಳ, ಬಸ್ಸು ಕಾರಜೋಳ. ಯಾರು ಹೊಡಿತಾರೆ ಗಾಡಿ? ಹನುಮಂತಣ್ಣ ಕಾರಜೋಳ. ಮೊದಲು ಎಲ್ರಿ ಹೊಡ್ಯಾವನ್ರಿ ಎರಡು? ಇವತ್ತೇ ಫಸ್ಟ್. ಗಾಡಿವಾನ್ ಹನುಮಂತಣ್ಣ ಕಾರಜೋಳ. ಯಾವ ಗಾಡಿ ಹೊಡ್ಯಾತ್ತೀರಿ? ನಿಮ್ಮೂರೇ?
ಹ್ಞೂ ರೀ, ನಮ್ಮ ದೋಸ್ತ.
ಯಾರು ಮುಯ್ ನೀವೇ ಮಾಡ್ರೇನ್ರಿ ಆಡೋಕುರ್ದು?
ಅವ್ರ ಮಾಡ್ಕೊಂಡಾರ ಮುಯ್ ಎರಡು ರೀ.
ಗಾಡಿ ಹೊಡ್ಯಾಕ ಬಂದಿರ ಅಂದಾಗ.
ನಿಯೋಜನ್ ಕಿಂಗ್ ಹನುಮಂತಣ್ಣ ಕಾರಜೋಳ್.
ಯಾವ್ದನ? ಮಾಸ್ಯಾಳ. ಎರಡು ಒಂದೇ. ಯಾರು ಹೊಡಿತಾರ ಗಾಡಿ?
ಶಂಕರಣ್ಣ.
ಶಂಕರಣ್ಣ.
ಅಂತ ತಿಳಿದು.
Kalabilagi maidan ನೋಡ್ರಿ ಇದು. ಎಲ್ಲ ಗಾಡಿಗಳು ಕೊಳ ಕಟ್ಕೊಂಡ್ ಹೊಂಟಾವು ಪಟ್ಟ ಮ್ಯಾಗ. ಬಂದು ಅಣ್ಣ ಉಪ್ಪಲ್ದಿನ್ನಿ ಅವರು. ಹಾ, ಯಾವ ಗಾಡಿಗೆ ಮಚ್ಚೋಣ ಗಾಡಿಗಳೆಲ್ಲ? ಹಾ ರೀ, ಮೈಕ್ ಸಿಸ್ಟಮ್. ರಿಬ್ಬನ್ ಹಿಡಿಯತ್ತಾರೆ ನಾ ರಿಬ್ಬನ್ ಕಟ್ ಮಾಡಿ ಇನ್ನು ಚಾಲನೆ ಘೋಷಿಸ್ತಾರ ನೋಡ್ರಿ. ಹಾ, ರಿಬ್ಬನ್ ನಡುವು ನಿಂತ್ ಕಟ್ ಮಾಡಿದ್ರಂದ್ರ.
ಕಮಿಟಿಯವ್ರು ಭಾಳ ಚಲೋ ಅದಾರಿ. Thanks ಇರ್ತಾರಣ್ಣ.
ಎತ್ತಿನವ್ರು ಸ್ವಲ್ಪ ಸಂಭಾಳಿಸ್ಬೇಕು ಅವ್ರಿಗೆ, ಬಿಟ್ಟು ಇಟ್ಟಾರ ಒಂದು ಮೈ ಮ್ಯಾಗ. ಏ ಬಿಟ್ರಲ್ಲಿ ಹಿಡಿ. ಹೋಯ್ ಹಾಕಿದ್ರು ನೋಡ್ರಿ ಗಾಡಿ. ಹೋಯ್ ಹಾಕಿದ್ರಿ ಗಾಡಿ. ಹಾ, ಈಗ ನೋಡ್ರಿ ಹಳಿ ಓಲ್ಡ್ ಡ್ರೈವರ್ಸ್ ಸಿದ್ದು ಕಾಕ ಹರ್ನಾಳ, ಮುತ್ತಪ್ಪ ಕಾಕ ಸಾರವಾಡ, ಈಚೆ ಕಡೆ ಸಿದ್ರು ಅಣ್ಣ, ಅಣ್ಣಪ್ಪಣ್ಣ. ಏಕಕ್ಕ ಹಳಿ ಡ್ರೈವರ್ ಸಿದ್ದಪ್ಪ ಕಾಕ ಅವ್ರು ಬಂದಾರ, ಅವ್ರ ಜೋಡ್ನ ಅದಾವ ನೋಡ್ರಿ ಇವು. ಹೊಡಿ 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 ಗಾಡಿ ಮುಂದೆ ಹೊಡಿ ಅವರು ಯಾತ್ತ. ಸಂಗೋನ ಮಮದಾಪುರ ಅವ್ರ ಗಾಡಿ ಸೈಡ್ ಹಿಡಾತಾರ್ರಿ.
ಸಂಗು ಅಣ್ಣ, ಬೆಳ್ಕೊಂಡಿ ಬಸಣ್ಣ. ಹೊಡಿ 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 ಹೊಡಿ. ಒಂಚೂರು ಹಂಗೇನೆ ಗಾಡಿ ದೊಡ್ಡದು. ಹಾ, ಅಣ್ಣಪ್ಪ ಅಣ್ಣಾರ ಸೈಡಿಗೆ ಹಿಡ್ದಾರ ನೋಡ್ರಿ. ಹೊಡಿ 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 ಹೊಡಿ. ಏ, ಮುಂದ್ ನೋಡ್ರಿ ಬೈ. ಕಾಲದ ಆ ಕಡೆ ಈ ಕಡೆ ಮುಂದ್ ಹೋಗ್ರಿ. ಮುಂದ್ ಕಾಲ ನೋಡ್ಲಿ. ಮುಂದ್ ನೋಡು. ಡೌನಲ್ ಅದ, ಡೌನಲ್ ಅದ. ಎತ್ತಿನ ಕಾಲ್ ಜರಿ ಆತಾವ ನೋಡ್ರಿ. ನಾಗರ ಕ್ರಾಸಿಗೆ ಬಂದಾವ ನೋಡ್ರಿ ಗಾಡಿಗಳು. ಗಾಡಿ ಭಾಳ ಚಲೋ ಓಡಾತದ ಇದು. ಇಬ್ರು ಹಳೆ ಡ್ರೈವರ್ ನೋಡ್ರಿ, ಸಿದ್ದಪ್ಪ ಕಾಕ ಹರ್ನಾಳ, ಮುತ್ತಪ್ಪ ಸಾರವಾಡ ಕುಮಟಗಿದವ್ರು ಇಬ್ರು. ಇವರು ಹರ್ನಾಳ ಸಿದ್ದು ಕಾಕಾರ ಜೋರ್ನ ಹೊಡಿ ಗಾಡಿ ಹೊಡಿ, ಜೋರದ ಗಾಡಿ, ಜೋರ್ ಗಾಡಿ ಜೋರದ ಹೊಡಿ ಅಲ್ಲೇ ಜೋರದ ಅಲ್ಲೇ ನಾಗಪ್ಪ. ನಾಗಪ್ಪ ಜೋರದ ಗಾಡಿ ಇಲ್ಲೇ ಅದ ಮುಕ್ಕಳಿಗೆ ಹೊಡಿ ಅಲ್ಲೇ. ಅದು ಹೋಲ್ ಬಿಡು, ಏನಾಗ ಮುಕ್ಳಿ. ಗಾಡಿ ಭಾಳ ಬಿಟ್ಟದ ನೋಡ್ರಿ ಇದು, ಒಂದ್ 10 ಮಾರ್ ಬಿಟ್ಟದ ಗಾಡಿ. ಪಟಾಕ್ಷಿ ಹಚ್ಚಾತಾರ ನೋಡ್ರಿ ಕಾಲಾಗ, ಎತ್ತಿನ ಕಾಲಾಗ ಪಟಾಕ್ಷಿ ಹಚ್ಚಿ ಉರ್ಸಾತಾರ.
ನೋಡ್ರಿ, ವಯಸ್ಸಾಗ್ಯದ, ಅಟ್ ವಯಸ್ಸಾಗ್ಯದ ಅಂದ್ರೆ ಎಟ್ ಕಟಿಪಿಟಿ ಕಟಿಪಿಟಿ ಮಾಡ್ತಾರೆ ಇಬ್ರು. ಹಿಂದಿನ ಗಾಡಿಗಳು ದೂರ ಅದಾವ. ಈ ಗಾಡಿಗೆ ಆ ಗಾಡಿಗೆ ಒಂದು 10 ಮಾರ್ಕ್ ಪರ್ಕದ. ಗಾಡಿ ನೋಡ್ರಿ, ಇದು ಯಾಕೆ ಕೂಡ ಆಗ್ತದ. ಹಿಂದಿನ ಗಾಡಿಗಳು ಜೋರದಾವ ನಾಗಪ್ಪ. ಹಿಂದಿನ ಗಾಡಿಗಳು ಭಾಳ ಜೋರದಾವಲ್ಲಿ. ಪುಟಿ ಹಾಕಿ.
ಏನ್ರಿ?
2 ನಂಬರ್ ಕಣ್ಣಪ್ಪಣ್ಣ ಸಿದ್ರು ಅಣ್ಣ ಅದಾರ ನೋಡ್ರಿ ಗಾಡಿ ವಾಹನ. 3 ನಂಬರ್ ಸಂಗು ಅಣ್ಣ, 4 ನಂಬರ್ ಮಾಶಾಳ. ಒಂದು ಕಡ್ಕೊಳ ಈಸು ಅಣ್ಣ ಅವ್ರದ್ದು, ಒಂದು ಸಿದ್ರು ಅಣ್ಣ ಅವ್ರ ಎತ್ತದ ನೋಡ್ರಿ ಇದ್ರಾಗ. ಹೊಡಿ ನೋಡಿ ಹೊಡಿ ಪೋ, ಕರ್ವಿಂಗ್ದಾಗ ಕಟ್ ಹೊಡಿಬೇಡ. ಗಾಡಿಗಳು ಹಿಂದಿನ ಗಾಡಿಗಳು ಇದಾವ ನೋಡ್ರಿ. 2 ನಂಬರ್, 3 ನಂಬರ್, ಒಂದು ಏಕ್ ನಂಬರ್ ಗಾಡಿ ಮುಂದೆ ಹೋಗ್ಯದ್ರಿ. 1 ನಂಬರ್ ಗಾಡಿ ಕುಮಟಿಗಿದು ಜೋಡ್ನ ಹರ್ನಾಳ್ ಸಿದ್ದು ಕಾಕಾರ ಜೋಡ್ನ ಮುಂದೆ ಹೋಗ್ಯದ. ಸೈಡ್ ಹಿಡ್ದ ನೋಡ್ರಿ ಸಂಗೋನ, ಸೈಡ್ ಹಿಡ್ದ ಸಂಗೋನ, ಸೈಡ್ ಹಿಡ್ದ, ಸೈಡ್ ಹಿಡ್ದ ಸಂಗೋನ. ಬರ್ರಿ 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 ಬರ್ರಿ. ಸಂಗೋನ ಮತ್ತ ಅಣ್ಣಪ್ಪನ್ನಾರ್ ಗಾಡಿ ತಿಕ್ಕಾತ ನೋಡ್ರಿ ಎರಡು ಗಾಡಿಗಳು. ಗಾಡಿ ಸಂಗೋನಾರ್ ಗಾಡಿ ಹೊಡಿತ್ ನೋಡ್ರಿ. ಉಪ್ಪಲ್ದಿನ್ನಿ ಸುನಿಲಾರ್ದೊಂದು, ಬೆಳಕುಂಡಿ ಬಸವಣ್ಣಾರ್ ಗಾಡಿ, ಗೋಕಾಕ್ ತಾಲೂಕ. ಗಾಡಿ ಒಂದ್ ಸಂಗು ಅಣ್ಣ ಮತ್ತು ಬಸವಣ್ಣ ಬೆಳಗ್ಲಿ. ಗಾಡಿ ದೋಣ ಕೂಡ ಆಗ್ತದ, ಅದ್ರ ಹಿಂದೆ ಅದು ಗದ್ದ ಇರತ್ತದ ಗಾಡಿಗಳು.
ಜಲ್ದಿ ಬಂತು ಬಣ್ಣ. ಬಣ್ಣಕ್ಕೆ ಬಂದು ರೀ, ಬಣ್ಣ ಸನೆ ಮಾಡ್ಯಾವ ಗಾಡಿಗಳು. ಎಕರ್ ಗಾಡಿ ಮುಂದೆ ಓಡಾತದ, ಬಣ್ಣಕ್ಕೆ ಹೋಗ್ಯದದು ಒಂದು ಗಾಡಿ.
ಬಣ್ಣ
ನೋಡಲಿ, ಒಂದು ಸೌಲ್ ಸೈಡ್ ಹಾಕ್ಬಿಡು, ಒಂದು ಸೌಲ್ ಸೈಡ್ ಹಾಕಿಲ್ಲೇ ಅಲ್ರಿ. ಬೈಲಿಗೆ ನೋಡಿ, ಬಣ್ಣಕ್ಕೆ ಬಂದು ನೋಡ್ರಿ ಗಾಡಿ, ಎಕರ್ ಗಾಡಿ ಬಣ್ಣಕ್ಕೆ ಹೋಯ್ತು. ಓ ಸರ್, ಹಾಕ ಎಲ್ರಿ ಒಳಗ. ಹಾ, ಗಪ್ ತರಬನಿ ತರಬನಿ ತರಬನಿ. ಹೋಲ್ ಹೋಲ್ ಹೋಲ್, ಬಂದು ಅಣ್ಣ, ಬಂದು ಅಣ್ಣ. ಗಾಡಿಗಳೆಲ್ಲ ಬಣ್ಣಕ್ಕೆ ಹೊಂಟಾವ ನೋಡ್ರಿ. ಗಾಡಿಗಳು ಬಣ್ಣ ತೊಳತಾವ ನೋಡ್ರಿ ಅಲ್ಲಿ. ಬಣ್ಣ ತೊಂದು ಯಾರು ಏಕೆ ಹತ್ತಾರ ನೋಡು. ಬಣ್ಣ ತೊಂದಿ ಹರ್ನಾಳ್ ಸಿದ್ದು ಕಾಕ ಕುಮಟ್ಗಿ ಅವ್ರ ಗಾಡಿ ಏಕೆ ಕತ್ತದ ನೋಡ್ರಿ. ಬಣ್ಣ ತೊಂದು ಟೋಕ್ಯ ಅವ್ರು ಎರಡು ಸತ್ತೋದು ಅಣ್ಣ ಅವ್ರ ಗಾಡಿಗಳು. ಈ ಕಡೆ ಬಂದಿತ್ತು ನಮ್ಮ ಕಡೆ ಗಾಡಿ. ಎಲ್ಲ ಗಾಡಿಗಳು ಬಣ್ಣ ತಂದು ಒಂದು ಇದೊಂದು ಗಾಡಿ ಇದ್ರ ಹೊಂಟ ನೋಡ್ರಿ ಬಣ್ಣಕ್ಕೆ. ಹೊಡಿತ್ ನೋಡ್ರಿ ಸಂಗು ಅನ್ನಾರ್ ಗಾಡಿ. ಸಂಗು ಅನ್ನಾರ್ ಗಾಡಿ ಸೈಡಿಗೆ ಹಿಡ್ದಾರೆ. ಎರಡು ಗಾಡಿ ಓಡಾತ. ಯಪ್ಪ ಯಪ್ಪ ಯಪ್ಪ, ಮುಂದೆ ಸೈಕಲ್ ಮಾಡ್ರಿ ಯಪ್ಪ. ಶಾಸು ಶಾಸು ಬೆತ್ತ ಶಾಸು ಮತ್ತೆ ಉಳ್ದ.
ಗಾಡಿಗಳು ಮೂರು ಗಾಡಿ ಬಣ್ಣ ತೊಂದಿಂದ ಭಾಳ ತಿಕ್ಕಿ ಚಲೋ ಓಡಾತಾವ್ರಿ ಇವು. ಒಂದು ಮುಂದೆ ಓಡೋದು ಹರ್ನಾಳ್ ಸಿದ್ದು ಕಾಕ ಕುಮಟಿಗೆ ಅವ್ರ ಸ್ವತಃ ಜೋಡ್ನ, ಹಿಂದಿಂದು ಉಪ್ಪಲ್ದಿನ್ನಿ ಸುನೀಲ್, ಇದು ಮಮದಾಪುರ ಸುನೀಲ, ಮತ್ತು ಒಂದು ಬೆಳ್ಕೊಂಡಿ ಬಸವಣ್ಣವ್ರ ಗಾಡಿ. ಸರಿ ಅವ್ರ ಸರಿ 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 ಅವನ ವಿಡಿಯೋ ಮಾಡ್ದೆ ಸರಿ ಸರಿ ಸರಿ. ಗಾಡಿಗಳು ಭಾಳ ಚಲೋ ಓಡಾತಾವ. ಮೂರು ನಾಲ್ಕು ಗಾಡಿ ಬಣ್ಣ ತೊಂದಿಂದ ಇವು ಮೂರು ಗಾಡಿ ಏಕ ದೋನ ತೀನ. ಈಗ ಬಣ್ಣ ತೊಂದಿಂದ ಏಕಕ್ಕ ಮುತ್ತಪ್ಪ ಕಾಕ ಮತ್ತು ಸಿದ್ದಪ್ಪ ಕಾಕ ಇಬ್ರು ಕುಮಟಿಗೆಯವರು. ಅದ್ರ ಹಿಂದೆ ಬೆಳಗ್ಲಿ ಬಸವಣ್ಣ ಮತ್ತು ಸಂಗೋಣ್ಣ ಮಮದಾಪುರ ಅವ್ರ ಗಾಡಿ ಅದ ರೀ. ಅದ್ರ ಹಿಂದೆ ಉಪ್ಪಲ್ದಿನ್ನಿ ಅವ್ರ ಗಾಡಿ ಅದ. ಗಾಡಿಗಳು ಭಾಳ ಚಲೋ ಓಡಾತಾವ ನೋಡ್ರಿ ಅವು. ಮೂರು ಗಾಡಿಗಳು ಸೈಡಿಗೆ ಹಿಡ್ದ ಅಣ್ಣಪ್ಪಣ್ಣ ಅವ್ರ ಗಾಡಿ ಸೈಡಿಗೆ ಹಿಡ್ದಾರ. ದಾರಿ ಭಾಳ ಕೆಟ್ಟ ಬಿ ಹೋದ್ರಿ ಇದು. ಗಾಡಿ ಹೊಯ್ದಾಡತ್ತಾವ ಕಂಡಾಪ್ಟಿ. ಭಾಳ ಕಟಿಪಿಟಿ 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 ಹೊಡ್ಸಾತಾರ. ಮೂರು ಗಾಡಿ ಭಾಳ ಚಲೋ ಓಡಾತಾವ. ಹಿಂದಿನ ಗಾಡಿ ಭಾಳ ನೇಟ್ ಅದದು, 3 ನಂಬರ್ ಗಾಡಿ. ಹಸು ಮುತ್ಯ. ಏ ಅಲ್ಲಿ ನೋಡು ಅಣ್ಣ ಅಣ್ಣ ಅಣ್ಣ, ಅಲ್ಲಿ ಹಿಂದೆ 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 ಒಟ್ರು ಗಾಡಿ ಜಗ್ಗ್ಯಾಡ ಆತಾರ ಹೇಳೋದು. ಓ ಚಾಚು ಮುತ್ಯ ಒಳಗೆ ಕೇಳೋದಿಲ್ಲ. ಅಪ್ಪ ನಾ ಬಡಿ ಚಾಚು ಮುತ್ಯ ಸಿಕ್ಕ ಅಂದೇನ. ಏ ಹೊಡೋಲೆ ಹೊಡಿ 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 ಹೊಡಿ. ಸಿದ್ರು ಅಣ್ಣಾರ್ ಗಾಡಿ ಏಕಕ್ ಬಿತ್ತು ನೋಡ್ರಿ, ಗಾಡಿ ಹೊಡಿತು. ಓ ಅಪ್ಪಾಚರ, ಓ ಅಪ್ಪಾಚರ, ಓ ಅಪ್ಪಾಚರ. ಅಣ್ಣಪ್ಪಣ್ಣಾರ್ ಗಾಡಿ ಏಕಕ್ ಬದದ್ ನೋಡ್ರಿ. ಒಂದ್ ಕಡ್ಕೋಳಿ ಇಸ್ವಣ್ಣಾರ್ದು, ಒಂದು ಸಿದ್ರು ಅಣ್ಣ, ಸಿದ್ರು ಅಣ್ಣಾರ್ ಗಾಡಿ ಹೊಡಿ ಅಲ್ಲಿ ಗಾಡಿ ಹೊಡಿ ಹೊಡಿ ಹೊಡಿ.
ಏಳ್ಗಂಡ ಭಾಳ ಕೆಟ್ಟ ಬರ್ತಾವ, ಹೊಡಸ್ ಮುಂದೆ ಗಾಡಿ ಅವ್ರಿಗೆ. ಗಾಡಿ ಭಾಳ ಚಲೋ ಓಡಾತದ ನೋಡ್ರಿ. ಗಾಡಿ ಕಂಡಾಪಟ್ಟಿ ನೇಟ್ ಓಡಾತಾವ ಇವು. ಹಿಂದಿನ ಗಾಡಿಗಳು ಅದಾವು ಬಣ್ಣ ತೊಗೊಂಬಂದಿಂದ. ಗಾಡಿ ಗಾಡಿ ಗಾಡಿ. ಅಣ್ಣಪ್ಪ ನಮ್ಮ ಸಿದ್ರು ಅಣ್ಣ ಅದಾರ ನೋಡ್ರಿ ಗಾಡಿ ವಾಣಿ. ಓ ಹೊಡಿ ಹೊಡಿ ಗಾಡಿ ನೆಟ್ಟು ಬರ್ಲಿ ಅವ್ನ್ ಗಾಡಿ. ಏ ಸರಿ ಮಾರೇ, ಯೂಟ್ಯೂಬ್ದವ್ರ ಅದೇ ವಿಡಿಯೋ ಮಾಡತ್ತೇವೆ ನಾವೇ, ನಿಮ್ಮ ಊರ್ದು ಏನು ಮಾಡತ್ತಿಲ್ಲ. ಹೊಡಿ ಗಾಡಿ ಭಾಳ ಗಾಡಿ ದೇವ್ರಿಗೆ ದೇವ್ರಿಗೆ ಹೊಡಿತು ಗಾಡಿ, ಯಾರಿಗೆ ಗಾಡಿ. ಏ ಇಲ್ಲ ಇಲ್ಲ. ಹೊಡಿ ಗಾಡಿ, ಮುಂದಿನ ಗಾಡಿ ಇದು ಸಿದ್ರು ಅಣ್ಣಾರ್ ಗಾಡಿ ಭಾಳ ಬಿಟ್ಟ. ಹಾ ಹೊಡಿ ಹೊಡಿ ಹೊಡಿಯಲ್ಲ ಹೊಡಿಯಲ್ಲ ಅಪ್ಪ. ಮುಂದಿನವ್ರು ಸರ್ ಸೋರ, ಮುಂದಿನವ್ರು ಹೊಡಿ. ಎಲ್ಲಿ ಹೋಗು ನಾವು? ಓ ಸಿರ್ಲಿ ಹೊತ್ತಿಗೆ ಸಿರ್ಲಿ. ಮುಂದಿನವ್ರು ಸರ್ ಸೋರ, ನಾ ಹೋತ ಮುಂದಿನವ್ರು ನೋಡಲ್ಲಿ ಮುಂದಿನವ್ರು. ಯೂಟ್ಯೂಬ್ ಚಾನಲ್ದವ್ರದೇ ನಾವು. ಮತ್ತೇನು ಹೇಳತ್ತದ ನಿನಗ? ಓ ಯೂಟ್ಯೂಬ್ದವ್ರು ಅದೇವ್ರಿ. ಸರಿ, ನಿಮ್ಮ ಊರ್ದು ಮಾಡತ್ತೇನ, ನಮ್ಗೇನು ಬೇಕಾಗ್ಯದ ನೀವೇನ? ಗಾಡಿ ನಿಂತದು ಸೊಕಾಸ್ ಜಗ್ಗ್ಯಾಡ್ಕೊಂಡ್ ತರತ್ತಾರಪ್ಪ ಗಾಡಿ. ಸೊಕಾಸ್. ಹಾ ಚಿತ್ರ ಚಿತ್ರ ಹೊಡಿತದ. ಹೊಡಿ ಹೊಡಿ ಹೊಡಿ. ಏಯಪ್ಪ ಕೊಡ್ಕೊ ಈಶ್ವರ್ನ. ಓ ಹೊಡಿಯಲ್ಲ, ಹೊಡಿ ಹೊಡಿ ಹೊಡಿ. ಗಾಡಿ ಹಾರಿಗೆ ತೋತ್ ಹೊಡಿ. ಬಾ ಅಪ್ಪ ಶರ ಮುಂದ್ ಬಾನೆ ಹೊಡಿ. ಕಲ್ ನೋಡ್ಲೆ ದಂಡಿಗೆ ಮೂಲಿಗೆ ಇಳಿಸ್ತಿ ಗಾಡಿ. ಹೊಡಿ ಹೊಡಿ ಮುಂದ್ ಹೊಡಿ.
ಏ, ಈ ಕಡೆ ಗಾಡಿ ಅದಾವ, ಈ ಕಡೆ ಬರಬೇಡ, ಈ ಕಡೆ ಬಾ. ಈ ಕಡೆ ದಂಡಿ ಈ ಕಡೆ ನೋಡಿ ಅಣ್ಣ, ನಾವ್ ಹಿಂದೆ ಹೋಗ್ತೇವೆ. ಹೋಗ್ ಹೋಗ್ ಹೋಗ್, ನಾ ಮುಂದೆ ಹೋಗ್ನಿ. ಹೋಗ್ ಹೋಗ್ ಹೋಗ್. ಫೋನ ಕೊಡಾತದ ನೋಡ್ರಿ ಇದು ಮಾಶಾಳ್ ಗಾಡಿ. ಮಾಶಾಳ್ ಗಾಡಿ ನೋಡಿ, ಹೊಡಿಯಲ್ಲೇ ಹೊಡಿಯಲ್ಲೇ. ಹೊಡಿ ಹೊಡಿ. ಮಾಶಾಳ್ ಗಾಡಿ ನೋಡ್ರಿ ಇದು ಮಾಶಾಳ್. ಮಾಶಾಳ್ ಮಾಶಾಳ್ ಫೋನು ಕೊಡಾತದ ಈ ಕಡೆ ಗಾಡಿ. ಏ ಗಾಡಿ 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 ಹೊಡಿ. ಈ ಗಾಡಿ ಸೈಡ್ ಹಾಕಿದೆ, ಹಿಂದಿನ ಗಾಡಿ ಹೋಗೋಣ. ಎರಡು ಗಾಡಿ ಪಾರದು ಈಗ. ಗುರುಗಳ ಗಾಡಿ, ಗುರುಗಳ ಗಾಡಿ ಓ ಏನಕ್ಕ ಹೊಡಿ. ಪಪ್ಪು ಪಪ್ಪು ಅದಾರ ನೋಡ್ರಿ ಗಾಡಿ ಒಂದ್ ಪಪ್ಪು. ಸೈಕಲ್ ಮೋಟ್ರ್ ತಗಸ್ರು ಅವರಿಗೆ. ಯಪ್ಪ ಬಿತ್ತು ಸೈಕಲ್ ಮೋಟ್ರ್ ಬಿದ್ದು. ಹೊಡಿ ಹೊಡಿ. ಜಗು ಜಗು ಬಿದ್ದಾನಲ್ಲ.
ಜಗಬಡ್ರಿ ನನಗೆ ನೋಡಿದ್ರ.
ಹಾ. ಏ ಸೊಕ ಸೊಕ ಸೊಕ.
3 ನಂಬರ್ ಆಯ್ತು ನೋಡ್ರಿ ಗಾಡಿದು. ಪಪ್ಪು ಪಪ್ಪು ರತ್ನಾಪುರ ಅವ್ರು ಅದಾರ ನೋಡ್ರಿ ಗಾಡಿ ವಾಹನ. ಪಪ್ಪು ರತ್ನಾಪುರ ಸಂತು. ನೋಡಿ, ಸೈಡ್ ಹಾಕ್ಬಿಡು ಗಾಡಿ ಏನ್ರಿ ಮ್ಯಾಗ ಬರ್ತಾವ ಸೈಕಲ್ ಮೋಟ್ರಿ. ಕವಾಳಿ ಕವಾಳಿ ಆತ್ ನೋಡ್ರಿ ಗಾಡಿ ಕವಾಳಿ. 4 ನಂಬರ್ ಆಯ್ತು ನೋಡ್ರಿ ಗಾಡಿದು. ಇಬ್ಬರು ಹಳಿ ಗಾಡಿ ವಾಹನಗಳು. ಹಾ, ನಾಲ್ಕಕ್ಕೆ ಆಯ್ತು, ನಾಲ್ಕಕ್ಕೆ. ಏ ಗಾಡಿ ತೆಗಿ, ಗಾಡಿ ತೆಗೆ ನಾಯಪ್ಪ, ಗಾಡಿ ತೆಗೆ. ಸೈಕಲ್ ಮೋಟ್ರು ಯಪ್ಪ. ಎಷ್ಟು ನಂಬರ್ ಅದ ಅಣ್ಣ? ಯಾವ ಮೈದಾನ ಇದು? 30,000 ಇತ್ತಣ್ಣ. ಏ ಗಾಡಿ ಯಾರ್ಯಾರು ಹೊಡೆದ್ರಣ್ಣ? ಮಧುವನ್ಕೆ ಅಣ್ಣಪ್ಪಣ್ಣ, ದುಡಿಯ ಸಿದ್ರಣ್ಣ. ಎತ್ಗಳ ಮಾಲಕರ ಹೆಸರಣ್ಣ? ಹಾ, ಸಿದ್ರು ದುಡ್ಯಾಳ ಕಡ್ಕೊಳ್ಳಿ ಇಸೋಣ್ಣ. 30,000 ಕೇಕ್ ಆಗ್ಯದ ನೋಡ್ರಿ. Kalabilagi ಜನರಲ್ ಜೋಡೆತ್ತನ ಮೈದಾನದಾಗ 30,000 ಬಹುಮಾನ ಇತ್ತು. ಪ್ರಥಮ ಸ್ಥಾನ ಆಗ್ಯದ ಇದು. ಒಂದು ಕಡ್ಕೊಳ್ಳಿ ಇಸೋಣ್ಣ, ಒಂದು ಸಿದ್ರು ಅಣ್ಣ. ಎಷ್ಟು ನಂಬರ್ ಅದಪ್ಪ ಇವು? 3 ನಂಬರ್. ಯಾವ ಊರ್ದು ಎತ್ತುಗಳು? ಯಾವ ಊರ್ದು? ರತ್ನಾಪುರ್ದು. ಮತ್ತದು ಕವಳಿ ರತ್ನಾಪುರ. ಯಾರ್ಯಾರು ಹೊಡೆದ್ರಿ ಗಾಡಿ? ಪಪ್ಪು ಮತ್ತು ಜಗದೀಶ್ ಪಾಟೀಲ್ ಹೊಣವಾಡ. 3 ನಂಬರ್ ಐತ್ರಿ, 3 ನಂಬರ್ ಆಗ್ಯದ. ಯಾವ ಎತ್ಗಳು? ಎಷ್ಟು ನಂಬರ್ ಅದಾವಣ್ಣ ಇವು? ಮಾಶಾಳ್ ಮತ್ತು ಇಚಲ್ಕರಂಜಿ 2 ನಂಬರ್ ಅದು. Kalabilagi ಜನರಲ್ ಮೈದಾನದಾಗ ದ್ವಿತೀಯ ಸ್ಥಾನ ಪಡೆದ ನೋಡ್ರಿ ಇವು. ಒಂದು ಮಾಶಾಳ, ಒಂದು ಇಚಲ್ಕರಂಜಿ. ಗಾಡಿ ಯಾರ್ಯಾರು ಹೊಡೆದ್ರಣ್ಣ? ಶಂಕರ್ ಅಣ್ಣ.